ಹೋಯ್ತಾ?
ಹೋಯ್ತಲ್ವಾ? ಯಪ್ಪ.
ಅಯ್ಯೋ,
ಓ ಇದು
ಇದು ಅಂದ್ರೆ
ಬೇಡ, ಅದ್ರದ್ದೇ ಆಗಲಿ, ಅದ್ರದ್ದೇ ಆಗಲಿ.
ಸ್ವಾಮಿ ಕೇಳಿನ್ನ ಭಿನ್ನಪವ ಕರುಣದಲ್ಲಿ ಬಾಮದೇವಿಗೆ ತಾಪ ಬಗಳವಿಂದಿನಲಿ. ಈ ಮಾತು ತುಸಿಯಲ್ಲ ಸಗಜ ವಾಕ್ಯಲಿ, ಪ್ರೇಮವನ್ನಾಡೆ ಬಂದು ನೋಡು ಬೇಗದಲ್ಲಿ.
ಇದು ಕೇಂದ್ರದಲ್ಲೇ ತಯಾರಾದದ್ದು.
ಆದ್ರೆ ನಿನ್ನ ಹೆಜ್ಜೆ ಬಂದೂ ಇಲ್ಲ ಮಕರಂದ.
ನನ್ನದ್ದು ಈ ಜನ್ಮದಲ್ಲಿ ಅದಕ್ಕೆ ಬರುವುದು ಬೇಡ, ಅದಲ್ಲ ನಾ ಹೇಳಿದ್ದು.
ಬರುವುದು ಇಲ್ಲ ಬಿಡು ಅದು.
ನಾನು ಎಷ್ಟೋ ನೋಡಿದೆ, ಕೇಂದ್ರದಲ್ಲಿ ತಯಾರಾದ್ದೆಲ್ಲ ಹೀಗೆ ಆಗಿ ಹೋದದ್ದೇ ಹೆಚ್ಚು.
ಯಾಕೆ ಆಗದು?
ಅದು ಮ್ಯಾಲೆ ಹೋಗ್ಲಿಲ್ಲ ಅಷ್ಟೇ, ಇಷ್ಟರಲ್ಲೇ ಹೋಯ್ತದು.
ಹಾ ಹಾ ಹಾ
ಹೌದಲ್ಲ ಕೃಷ್ಣಯ್ಯ? ನನಗೊಂದ್ಸಲ ಅಲ್ಲ, ನನಗೂ ತಾಗೋರಿದ್ರ ಅಂತ ಸಂತೋಷ ಆಯ್ತು.
ಹಾ
ಕೊನೆಗೆ ನೋಡ್ರೆ ತಾಗಿದ್ದೇ ಬಿಟ್ರೆ ಮತ್ತೆ ಹೊಸ್ದಾಗಿ ತಾಗುದಿ ಅಂತದ್ದು
ನಿಮಗೂ ಅಷ್ಟೆಲ್ಲ ಈಗ ತಾಗ್ತದ
ಅಲ್ಲ. ನಿಂಗೆಲ್ಲ ಹೊಸ ಹೊಸದೇ ತಾಗ್ತದೆ ನಾನು ಹೇಳೋದು.
ಈ ಆಗಲಿಲ್ಲಪ್ಪ ಸ್ವಾಮಿ.
ಮತ್ತೆ ಎಂಥದ್ದು ಏನು ಏನು ಹೇಳ.
ಇನ್ನಂತ ಹೇ ಎಂತ ನಿನ್ನದು? ನಿನ್ ರಗಳೆ ಎಂತದ್ದ?
ಸಣ್ಣದ
ಮತ್ತೆ ಅವಳು ಸ್ವಾಮಿ ಅಂದ್ರೆ ನಾನು ಕೈ ಎತ್ತ ಹೇ.
ನೀ ಕೈ ಎತ್ತು ಬಿಡ್ತೆ ಅಣ್ಣ. ನಿನ್ನ ಅದೊಂದು ನಂಗೆ ನಂಗೆ ಅದು ನಿನ್ನೊಟ್ಟಿಗೆ ಬರ್ಲಿಕ್ಕೆ ಹೆದರಿಕೆ, ಅದು ಕೊನೆಗೆ ನಮಗೂ ಕೈ ಎತ್ತಿದ್ರು ಎತ್ತಿದ್ದೆ
ಯಾವ ಕಾರಣಕ್ಕೂ ಕೈ ಎತ್ತುವುದಿಲ್ಲ.
ಅಲ್ಲ.
ಹಾ
ಇಲ್ಲದೆ ಹೋದ್ರೆ ಅವಳು ಸ್ವಾಮಿ ಹೇಳ್ದ ಅಕ್ಷರವೇ ಕೈ ಎತ್ತುದಾ? ಏ ಕೃಷ್ಣಯ್ಯ, ಕೆಲವೊಂದು ವಿಚಾರದಲ್ಲಿ ನೋಡು, ಇನ್ನೂ ಸತ್ಯ ಹೇಳಬೇಕು ಅಂದ್ರೆ ಅವಳು ಕೊಟ್ಟು ಕಟ್ಟಿದ್ನಲ್ಲ ಮಂಗಲಸೂತ್ರ, ಅದ್ರ ಸಾಲ ಇವತ್ತಿಗೂ ತೀರ್ಲಿಲ್ಲ.
ಹಾ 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 ಗಿಡ್ಡಾಯ್ತು ಇದು.
ಹಾ, ನಿನಗೆ ಬಾವಿ ಹಗ್ಗ ತಂದು ಹಾಕ್ತೀನಿ, ಮೂರು ಕಾಸಿನ ಗಿಡ್ಡ ಎಂಥದ್ದು
ನಿನಗೆ ನಡೆ ನಾಚಿಕೆ ಇಲ್ಲ ಪುಣ್ಯಾತ್ಮ. ಒಂದು ಮದುವೆ ಆದ ಸಾಲ ತೀರಿಸ್ಲಿಕ್ಕೆ ಆಗುದಿಲ್ಲ ನಿನಗೆ. ಯಾಕೆ ಕರ್ಮಕ್ಕೆ ಮದುವೆ ಆಗ್ಬೇಕಂತ?
ಅದು ಅನಿಸಿತ್ತು.
ಹ್ಮ್
ಎಂತ ಮಾಡುವ, ನಮ್ಮ ಅಪ್ಪ ಮಾಡಿಟ್ಟದ್ದು ಎಂಥದ್ದು. ಮತ್ತೆ ನನ್ನ ಗ್ರಾಚಾರಕ್ಕೆ ನಾ ಹುಟ್ಟಿದ್ದು ಅಂತ ಇದರಲ್ಲೇ ಮತ್ತೆ ಅದು ಮುಂದುವರಿಸೋದಿಲ್ಲ ನಾನು. ಈಗ ನಿನಗಿದ್ದ ಸಹಕಾರ ನನಗಿದ್ರೆ ನಾ ಎಂಥದ್ದು ಮಾಡ್ತಿದ್ದೆ. ಮತ್ತೆ ಯಾಕೆ ನನ್ನ ಬಾಯಿ ತೋಲ್ ಹಾಕ್ತಿದ್ದೆ?
ನನ್ನ ಸಹಕಾರ ಉಂಟು.
ಬೇಡ, ಅಲ್ಲ ನಿಂದು ಉಂಟು ಅಂತ ಹೇಳ್ಕೊಂಡಿದ್ದೆ ನಾನು. ಅದು ಬೇಡ.
ಆಗಲಿ. ಹಾ
ಯಾಕೆ ಹೇಳ್ದೆ ಗೊತ್ತಾ?
ಸ್ವಾಮಿ.
ಏ ತಡಿಯ,
ನಡಿಯ.
ಎಲ್ಲಿಂದ ಶುರುವಾಯ್ತು ಅಂತ ಗೊತ್ತುಂಟ ನಿಂಗೆ? ನೀನು ಅದು ಹೇಳಿದ್ರಿಂದಲೇ ಇಷ್ಟೇ ಮಾತು ಬಂತು.
ಆಯ್ತು.
ಏ ಏ ಏನಾಯ್ತು? ಏ ಏನಾಯ್ತು?
ಇಲ್ಲ, ನಿನ್ ನಿನ್ನ ಮಂಗಲಸೂತ್ರ ಕಟ್ಟಿದವ ನಾನಂದ್ರೆ ಗಂಡ ನಾನು, ಹೌದಾ ಅಲ್ವಾ?
ಅಯ್ಯೋ, ನಮ್ಮ ಯಜಮಾನ್ರು.
ಬಾರ್ದು ಹೊಡೆದು ಬಿಡುವೆ ಮೂರ್ಖಳೆ ಅಲ್ವಾ?
ಬೈಬಾರ್ದು.
ಅದು ಮನೆ ಒಳಗೆ ಹೋದ್ರಿಲ್ಲ, ಇದೆಲ್ಲ ಈ ಮನೆ ಒಳಗೆ ಅದು ಏನಿದ್ರು ಸುಳ್ಗಂಡು ಹೊರಬದಿಗೆ ನಮ್ಮ ಯಜಮಾನ್ರು.
ಹಾ.
ಅಲ್ಲಿ ಪಾಪ ಬೇರೆನೇ ಇಲ್ಲ, ಇದೇ ಬರುವುದೇ, ಅಲ್ಲಿ ಇದು ಬರುವುದಿಲ್ಲ.
ಪಾಪ ಮುಖ ನೋಡ, ಎಷ್ಟು ಮುಗ್ಧ ಅವಳು.
ಅಣ್ಣ, ನಾನು ಮಂಗ ಅದೇ ಸಾಲ ಮಾಡಿ ಮದುವೆ ಆದ್ ನನ್ನ ನಾನು ಪಾಪ ಕಾಣುದು ಬೇರೆಯವ್ರಿಗೆ ಅಂತ.
ಹಾಗಲ್ಲ, ನಿನಗೂ ಇಂಥವಳು ಸಿಕ್ಕಿದ್ದಾಳ ಅಂತಾರೆ ಯೋಗ ಮಾಡಿರ್ಬೇಕು.
ಅಲ್ವಾ?
ಅದು ನಂಬಿಕೊಂಡ್ರೆ ಯಾವ ನಾಮ ಅಂತ ನಂಗೆ ಗೊತ್ತು, ಮತ್ತೆ ಬಾಯಿ ತೆಗಿಸ್ಬೇಡ. ಇಲ್ವಾ ಇಲ್ಲಿ?
ಹಾ.
ಹೌದೇನೆ? ಮಂಗಲಸೂತ್ರ ಕಟ್ಟಿದವ ನಾನು.
ಹಾ.
ನಿನಗೆ ಸ್ವಾಮಿ ನಾನೇ ಬಿಟ್ಟರೆ ಗಂಡನ ನಾನು ಸ್ವಾಮಿ.
ಹಾ.
ಹೋಗಿ ಹೋಗಿ ಸ್ವಾಮಿ ಅಂತ.
ಏ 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 ಈ ಗಂಡಸ್ರಿಗೆ ಏನು ಗೊತ್ತಾಗೋದಿಲ್ಲ.
ಎಂತದ್ದ ಎಂತದ್ದ ಎಂತದ್ದ? ಹೌದಪ್ಪ, ಹಾಗಾಗಿ ನೀ ಹೀಗಿದ್ಯಲ್ಲ.
ಯೋ,
ನಂಗೆಲ್ಲ ಗೊತ್ತಿದ್ರೆ ನೀ ಹೀಗಿರ್ತಿದ್ಯಾ? ಪಾಪ.
ಅದು ಮಾತಾಡ್ಲಿ ತಡಿಯ.
ನೀವು ಸ್ವಾಮಿ ಎಲ್ಲಿ?
ಎಲ್ಲಿ?
ನನಗೆ ಮಾತ್ರ ಸ್ವಾಮಿ, ಮನೆಯಲ್ಲಿ ಸ್ವಾಮಿ.
ಹೌದು, ನಿನಗೆ ನಾ ಸ್ವಾಮಿ ಅಂದಮೇಲೆ ನೀ ನನಗೆ ಹೇಳಿ ನಮಸ್ಕಾರ ಮಾಡೋದು ಬಿಟ್ಟೆ.
ಹಾ ಹಾ.
ಒಂದು ದಿವಸ ನಂಗೆ ಮತ್ತೆ ಮನೇಲಿ ನೀ ಸ್ವಾಮಿ ಹೇಳಲಿಲ್ಲ.
ಅದು ಮಾ ಅಯ್ಯೋ ವಲ್ಲಭ ರಮಣ,
ಒಲ್ಲ, ಅದೇ ವಲ್ಲದವ ವಲ್ಲಭ. ಹಾ, ಈಗ ಅವರಿಗೆ
ಅವರು ಲೋಕಕ್ಕೆ ಸ್ವಾಮಿ, ಹಾಗಾಗಿ ಸ್ವಾಮಿ ಅಂತ ಹೇಳಿದ್ದು.
ಓ ಹಾಗೆ ಗಂಡ ನಾನು ನಿನಗಷ್ಟೇ ಸ್ವಾಮಿ ಮನೇಲಿ, ಇವರು ಹಾಗಲ್ಲ.
ಹಾ, ಮನೆಯಲ್ಲಿ ಲೋಕಕ್ಕೆ ಸ್ವಾಮಿ.
ಓ, ಇವರು ಸಾರ್ವಜನಿಕ ಸ್ವಾಮಿ
ಎಂತ ಹೇಳುದ ನೀನು?
ಎಲ್ಲವರಿಗೂ.
ಅದು ಹಾಗೆ ಹೇಳಿದ್ರೆ ಬೇರೆ ತರ ಅರ್ಥ ಕೊಡ್ತಾರೆ ಅಲ್ಲಿ.
ಹಾಗಲ್ಲ ಪುಣ್ಯಾತ್ಮ, ಲೋಕಸ್ವಾಮಿ ಅಂದ್ರೇನು?
ಹಾ, ಅದು ಹೌದು,
ಎಲ್ಲವರಿಗೂ. ಅದಕ್ಕೆ ಸಾರ್ವಜನಿಕ ಸ್ವಾಮಿ ಅಂದೆ.
ಆ ಶಬ್ದವೇ ಬೇರೆ ಆಗಿ ಹೋಗ್ತದೆ ಅದು.
ಹೌದಾ?
ಹೌದೌದು ಹೌದು, ಹಾಗಾಗಿ ಲೋಕಸ್ವಾಮಿಯೇ.
ಮತ್ತೊಂದು ಅರ್ಥ ಕೊಡ್ತದ. ಏ, ನಮ್ಮೊಳಗಷ್ಟೇ ಅಂತೆ, ನೀ ಹಾಗೆ ಇಟ್ಟುಕೊಳ್ಳು ಸಾಕು.
ಹಾ ಹಾ, ಹಾಗೆ.
ಹಾ,
ನೀವು ನಮಗೆ ನಾಥ, ಇವರು ಲೋಕಕ್ಕೆ ನಾಥ.
ಅವ ಯಾವ ಪೂರ್ತಿ ನಾತುವೇ ಇಲ್ಲ, ಎಲ್ಲ ಕಡೆ ನಾತುವೆ.
ಏ,
ನೀ ಹೇಳ್ದಾಗೆ ಎಲ್ಲವರಿಗೂ ಅವ ನಾಥ.
ಹಾ. ನಾಥ, ಹಾಗಾಗಿ ಸ್ವಾಮಿ ಎಂದದ್ದು.
ಹಾ, ನಾಥ ಆಯ್ತು.
ನೀನು ಸತ್ಯಭಾಮೆ ಸಖಿ ಅಲ್ವೇ?
ಹೌದು ಸ್ವಾಮಿ.
ಯಾಕೆ ಬಂದೆ? ಏನಾಯ್ತು ನಿನಗೆ?
ಅಯ್ಯೋ, ಸತ್ಯಭಾಮ ದೇವಿ ಸರಿ ಇಲ್ಲ.
ಹೇಗೆ ನಿನ್ನೊಟ್ಟಿಗಿದ್ರೆ ಸರಿ ಇರುವುದಾದ್ರೆ ಹೇಗೆ? ನಾನೇ ಮನೆಗೆ ಬಂದಾಗ ಸರಿ ಇರುವುದಿಲ್ಲ, ಮತ್ತೆ ಅವರು
ಆಯ್ತು, ಬೇರೆನ ಹೇಳ್ತಾರೆ.
ಮನೆಗೆ ಬಂದ
ಸತ್ಯಭಾಮ ಅಮ್ಮ ಸರಿ ಇಲ್ಲ.
ಅಲ್ಲ, ನೀವು ಮನೆಗೆ ಬಂದಾಗ ಸರಿ ಇದ್ದದ್ದಲ್ಲ, ನೀವು ಬರುವಾಗಲೂ ಸರಿ ಇರುವುದಿಲ್ಲ.
ಹಾ, ಅಲ್ಲ, ನಾನ ಬರುವಾಗ ಸರಿ ಇರುವುದಿಲ್ಲ.
ಹಾ ಹಾ, ಬರುವಾಗಲೂ ಸರಿ ಇರುವುದಿಲ್ಲ.
ಮತ್ತೆ ಮತ್ತೆ ನಿನ್ನೊಟ್ಟಿಗಿದ್ದವ್ರು ಸರಿ ಇರುವುದಾಗೆ ನಿನ್ನಲ್ಲಿ ಬರುವುದ್ರೊಳಗೆ ಅಷ್ಟು ಪರಿಣಾಮ ಕೊಡ್ತದೆ ನಂಗೆ.
ನನ್ನ ಪರಿಣಾಮ ಅಲ್ಲ ಅದು.
ಪಾಪ ಒಟ್ಟಿಗಿದ್ದವ್ರಿಗೆ ಹೆಂಗಾಗ್ಬೋದು?
ಹಾ, ಹಾಗಲ್ಲ.
ಹಾ ಹಾ ಹಾ
ಅಂದ್ರೆ ತಾಪ ತಾಪ ತಾಪ, ಸತ್ಯಭಾಮ ದೇವಿಗೆ ತಾಪ
ಹಾ, ಪಾಪ ಅಲ್ಲ ಇದು, ತಾಪ.
ತಾಪ.
ಮಾಮನಿ ಪಾಪ ಅಂದಾಗೈತೆ ನಂಗೆ. ಅದಲ್ಲ, ತಾಪ ಅಂದ್ರೆ ಉರಿ,
ಪಾಪ
ಬಿಸಿ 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 ಬಿಸಿ.
ಬಿಸಿ ಬಿಸಿ.
ಓ
ಎಂತ ಮಾಡುದ?
ಇದು ಸುಳ್ಳಲ್ಲ, ಅದು ಯಾವ ಜ್ವರ ಏನ ಯಾರಿಗೆ ಗೊತ್ತು. ತಾಪ ಹೆಚ್ಚಿದೆ ಅಂತ ಆಗಬೇಕು ಅಂತ ಆದರೆ ದೇಹ ಎಲ್ಲ ಅಷ್ಟೊಂದು ಉಷ್ಣ, ಬಿಸಿ.
ಹಾ ಹ್ಮ್. ಬಿಸಿ ಉಷ್ಣ ಉಷ್ಣ, ಅಯ್ಯೋ ಮುಟ್ಟೋದಕ್ಕಾಗುದಿಲ್ಲ.
ಒಂದು ಕೆಲಸ ಮಾಡು, ಅದು ದೇಹಕ್ಕೆ ಇದ್ರ ತಲೆಗೆ ಏರಬಾರ್ದು, ತಣ್ಣೀರು ಬಟ್ಟೆ ಮಾಡಿ ಹಾಕು
ಹಾ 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 ಹಾ
ಎಲ್ಲಿಗ?
ತಲೆಗೆ. ತಣ್ಣೀರು ಪಟ್ಟಿ ಹೇಳುದು ನಮ್ಮ ಬದಿಗೆ,
ಹೌದೌದೌದು.
ಹಾ ಹ್ಮ್
ಅದಿಟ್ಟು ಮೇಲಿಂದ ತಣ್ಣಗಿನ ನೀರು ಹೊಯ್ಬೇಕು.
ಹಾ.
ಆಗ ಸ್ವಲ್ಪ ತಾಪ ಕಡಿಮೆ ಆದ್ರೂ ಆಯ್ತು, ತಲೆಗಂತೂ ಏರ್ಬಾರ್ದು.
ಅಯ್ಯೋ,
ಮಕರಂದ, ಅಲ್ಲಿಯೂ ಕಡಿಮೆ ಆಗದೆ ಇದ್ರೆ?
ಹಾ,
ಅದು ಮಾಡಿ ಆಯ್ತು ನಾನು.
ಹೌದಾ?
ಹಾ, ಬಿಸಿ ಬಿಸಿ.
ಇಡೀ ದೇಹವೂ ಹಾಗಿದ್ರೆ ಒಂದು ಕೆಲಸ ಮಾಡು, ಹ್ಮ್ ಬಾವಿ ಕಟ್ಟೆ ಹತ್ರ ಕಟ್ಟು ಕರ್ಕೊಂಡು ಕೂಡಿಸ್ಕೊಂಡು ನಲವತ್ತೆಂಟು ಕೊಡ ನೀರು ಎತ್ತಿ ಸುರಿ ತಲೆ ಮೇಲೆ.
ಎಂತ ಮಾಡುದು? ಕರ್ಕೊಂಡೋಗಿ. ಹಾ,
ಏ, ಆ ನಲವತ್ತೆಂಟು ಕೊಡವೆ ಯಾಕಾಗ್ಬೇಕದು?
ಹಾ,
ಅದ್ಯಾ?
ಒಂದು ಮಂಡಲ. ಅದು ಕೆಲವು ಕ್ರಮ ಉಂಟು, ಕೆಲವರೆಲ್ಲ ಹೇಳುದು ಒಂದು ಮಂಡಲ ಪರ್ಯಂತ.
ಹಾಗೆ.
ಆಗ ನಲವತ್ತೆಂಟು ಕೊಡ ನೀರು ಹೊಯ್ದರೆ
ಹಾ,
ಹ್ಮ್.
ಅವ್ರಿಗೆ ತಾಪ ಎಲ್ಲ ಹೋದಿತ್ತು.
ಅಲ್ಲಿಯೂ ಕಡಿಮೆ ಆಗದೆ ಇದ್ದರೆ?
ಏನು ಮಾಡುವುದು?
ಹಗ್ಗ ಕಟ್ಟಿ ಬಾವಿಗೆ ಹಾಕ್ಬೇಕು
ಏ, ಅದು ಭಾಗ ಸಾಯುವುದಿಲ್ವೇನಾ?
ಅವರನ್ನಲ್ಲ, ಇವಳೇ ಇವಳೇ ಹಾರಬೇಕು.
ಶ್ರೀ ನಮ್ಮಮ್ಮ
ಅವಳು ಯಾಕೆ?
ಹಾ, ಇವಳು ಹೋದ್ರೆ ಇವಳು
ಬೇಡ, ನಮ್ಮ ಯಜಮಾನ್ರಿಗೆ ನಾನು ಕಂಡ್ರೆ ಆಗುದಿಲ್ಲ. ಯಾರು ನೋಡ್ಕೊಂಡಿದ್ದಾರೆ ಅವರು? ಅಯ್ಯೋ, ನನಗೆ ಗೊತ್ತಿತ್ತು.
ಏ ಸುಳ್ಳ, ನೀನ ಮುಖ ಆ ರೀತಿ ಎಲ್ಲ ಮಾಡಬೇಡ, ನನ್ನ ಮುಖ ಚಂದ ಉಂಟು. ಅದು ನೀ ಮಾಡುದು ನೋಡ್ರೆ ಒಳ್ಳೆ ತೊಳೆದು ಬಟ್ಟೆ ಹಿಂಡಿದಾಗ ಉಂಟಪ್ಪ ಮುಖ. ಅಯ್ಯೋ,
ಮತ್ತೆ ಹಾಗೆಲ್ಲ ಹೇಳುದು ಸರಿಯೇನಾ?
ಮತ್ತೆ ಈ ರೀತಿ ಹೇಳಿದ್ರೆ ಮತ್ತೆ ನಾ ಹೇಗೆ ಏನ್ ಮಾಡುದು?
ಎಂತ ಮಾಡಿದರೂ ತಾಪ ಹೋಗುದಿಲ್ಲ ಎನ್ನುವ ಅರ್ಥವ.
ಹಾ ಹಾ, ಅಷ್ಟೇ ಅಲ್ಲ, ಕಣ್ಣು ಕೆಂಪಾಗಿದೆ, ಕಣ್ಣು
ಆಗ ಮತ್ತೆ ಮತ್ತೆ ಹೇಗಿದೆ? ಹಾ ಹಾ,
ಕಣ್ಣು ಕೆಂಪಾಗಿದೆ ಎಂಬುದು
ಕೆಂಪು ಕೆಂಪು.
ಕೋಳಿ ಕಣ್ಣು
ಆ?
ಅದೇನು
ನಂಬದಿ ಬಂದ್ರು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೇ ಇರುವುದು.
ಅದಕ್ಕೆ ಔಷಧಿ ಇಲ್ಲ.
ಅಂದ್ರೆ ಕಣ್ಣು ಕೆಂಪಾಗುದು. ಕೆಲವರು ಹೇಳ್ತಾರೆ ಕಣ್ಣು ಬ್ಯಾನೆ ಅಂತ ಹೇಳು ಹೇಳುದುಂಟು.
ಹೌದಾ?
ಅದಕ್ಕೆ ಸುಲಭ ದಾರಿ ಉಂಟು.
ಹಾ
ಏನು?
ಈ ಮುಸ್ಸಂಜೆ ಹೊತ್ತಿಗೆ ಏನಿಲ್ಲ, ಕುತುಂಬ್ರಿ ಕುತುಂಬ್ರಿ ಕಾಳು ತೆಗೆದು ನೀರಿಗೆ ಹಾಕುದು.
ಹಾ ಹಾ
ಹಾಕುದು.
ಬೆಳಗಾದ ಕ್ಷಣ ಅದೇ ನೀರು ತೆಗೆದು ಕಣ್ಣಿಗೆ ಬಿಟ್ಟರೆ ಇದೊಂದು ಎರಡು ಮೂರು ದಿವಸ ಮಾಡು, ಕಣ್ಣು ಸ್ವಚ್ಛ ಆಗ್ತದೆ, ಮತ್ತೆ ಅದೇನು ತಾಪತ್ರೆ ಆಗುದಿಲ್ಲ.
ಹಾ. ಅಂದ್ರೆ ಈ ಕಣ್ಣು ಕೆಂಪಾಗಿದ್ದು ಅಷ್ಟೇ ಅಲ್ಲ, ಕಣ್ಣು ಕೆಂಪಾದದ್ದು ಅಷ್ಟೇ ಅಲ್ಲ, ಕೇಶರಾಶಿಯೆಲ್ಲ ಹೊರಡಿಕೊಂಡಿದ್ದಾರೆ.
ಹಾ ಹಾ ಹಾ,
ಏನೇನೇನೇನೇನೆಲ್ಲ ಮಾತಾಡುದಪ್ಪ.
ಮಕರಂದ.
ಬಾಳಂತಂದಲ್ಲಿ ಬರುವುದು ಈಗ ಬಂದ್ಬಿಡ್ತಾನೆ. ನಮ್ಮಲ್ಲದು ಸನ್ನಿ ರೋಗ ಅಂತ ಹೇಳುದು.
ಹೌದು.
ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ತಣ್ಣಗಿನ ಅಂಶ ಏರಿದರೆ
ಹಾ,
ಹಾ,
ಬಾಳಂತಿಗೆ ಹಾಗಾಗುವುದುಂಟು.
ಹೌದು.
ಇವರಿಗೆ ಯಾಕೆ ಹಾಗಾಯ್ತು?
ಅಷ್ಟೇ ಅಲ್ಲ, ಮೈ ಮೇಲೆ ಪಟ್ಟೆ ಇಲ್ಲ.
ಹಾ
ಏ,
ಕೃಷ್ಣಯ್ಯ, ಮೈ ಮೇಲೆ ಬಟ್ಟೆಯೇ ಇಲ್ಲಂತೆ.
ಎಂತದ? ಪಟ್ಟೆ ಅಲ್ವಾ,
ಹಾ ಹಾ,
ಅವಳು ಹೇಳಿ ಸರಿ ಕೇಳು.
ಮೈ ಮೇಲೆ ಪಟ್ಟೆ ಇಲ್ಲ.
ಪಟ್ಟೆ ಪೀತಾಂಬರ.
ಪಟ್ಟಿಯ ಓ ಪಟ್ಟೆ ಪೀತಾಂಬರ ಇಲ್ಲ.
ಹಾ ಆಹಾ,
ನೀ ಹೇಳುದು ನೋಡ್ರ, ಬಟ್ಟೆ ಇಲ್ಲದೆ ಹೋದವ್ರಿಗೂ ಹಾಗೆ ಹೇಳುದಿಲ್ಲ. ಆ ರೀತಿ ಮುಖ ಭಾವನೆ ಮಾಡ್ತಾ ಇದ್ದೆ ನೀನು. ಅಯ್ಯೋ, ಮೈ ಮೇಲೆ ಪಟ್ಟಿ ಇಲ್ಲ, ಅಲ್ಲಿದ್ದ ಬಟ್ಟೆ ಇಲ್ಲ.
ಅದು ಯಾಕೆ ಹೇಳಿದ್ದು?
ಹಾ
ಇದುವರೆಗೂ ನಮ್ಮಮ್ಮನನ್ನು ಹಾಗೆ ನೋಡಿದವರಲ್ಲ ನಾವು.
ಹಾ, ಯಾಕೆ ಅಂದ್ರೆ ಯಾವತ್ತೂ ಅಲಂಕರಿಸಿಕೊಂಡಿರುವುದು ಅವರು, ಅಗತ್ಯಕ್ಕಿಂತಲೂ ಹೆಚ್ಚೆ ಉಂಟು ಆ ಮಟ್ಟಿಗೆ.
ಹಾ, ಹೌದು. ಹಾ, ಹಾಗಲ್ಲ, ನೋಡುವುದಕ್ಕೂ ಬಹಳ ಚಂದ ಇದ್ದಾರೆ.
ಯಾರು ನೀನೇ ಚಂದ ಇದ್ದು ನಾನು ಬೊಜ್ಜ ಮಾಡ್ದ್ಯಪ್ಪ.
ಅದಕ್ಕೂ ನಮ್ಮಮ್ಮ
ಅಲ್ಲ, ಮತ್ತಿನ್ನು ಅವ್ರು ಕಡಿಮೆಯಾ?
ಹಾ.
ಹಾ, ಚಂದವೇ ಇದ್ದಾರೆ.
ಹಾ.
ಹಾ.
ಹಾಗಾಗಿ ಮಲಿನವಾದ ವಸ್ತ್ರವನ್ನ ಧರಿಸಿದ್ದಾರೆ.
ಹಾ. ಹಾ.
ಕಣ್ಣಲ್ಲಿ ಹನಿ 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 ನೀರು.
ಯಾವ್ದೋ ಕಣ್ಣಲ್ಲಿ ಸುಳ್ಳೆ. ಈಗ ಎಲ್ಲ ಕಡೆಗೂ ಹನಿನೇ, ಹಾಗಾಗಿ ಏನಾದರೂ ಆಗಿರ್ಬೋದು ಬಿಟ್ರೆ ಕಣ್ಣಲ್ಲೇ ಬಂದದ್ದ?
ಕಣ್ಣಲ್ಲೇ.
ಹಾ, ಬೇರೆ ಕಡೆಗಿಲ್ಲ.
ಆಹಾ.
ಹಾ, ಕಣ್ಣೀರು ಸುರಿಸ್ತಾ ಇದ್ದಾರೆ.
ಶೋಕಗಾರವನ್ನು ಸೇರಿದ್ದಾರೆ.
ಶೋಕಗಾರ.
ಹೌದು.
ಅದು.
ಸತ್ಯವೇ. ಹಾ.
ತರುಣಿಯೆಂದ ನುಡಿಯ ಕೇಳ್ದ ಹರಿಯೋ ಮನದಲ್ಲಿ.